ಎಲ್ಲ ಸ್ನೇಹಿತರೆ, welcome back to another new video. ನಾನು ನಿಮ್ಮ ವಿಶ್ವಾಸ್. ಆಲ್ಮೋಸ್ಟ್ ಇಲ್ಲಿ ಇನ್ನೇನು ಶೋರೂಮ್ ಹತ್ತತ್ರ ಬಂದ್ಬಿಟ್ಟೆ, ಆನ್ the way ಇದ್ದೀನಿ. ಹಂಗೆ ವಿಡಿಯೋ ಶೂಟ್ ಮಾಡಬೇಕು ಅನ್ಸೋದಕ್ಕೆ ಮಾಡ್ತಾ ಇದ್ದೀನಿ. ಗಾಡಿ ಫೈನಲಿ ಒಂದು 52,000ದ ಚಿಲ್ಲರೆ ಓಡ್ಬಿಟ್ಟೈತೆ. 50,000ಕ್ಕೆ ಆ್ಯಕ್ಚುಲಿ ಸರ್ವಿಸಿಗೆ ಬಿಡಬೇಕಾಗಿತ್ತು. ಒಂದು ಸ್ವಲ್ಪ ಫೈನಾನ್ಷಿಯಲ್ ಕ್ರೈಸಿಸಿಂದ ಬಿಡೋಕ್ಕಾಗಲಿಲ್ಲ. ಸ್ವಲ್ಪ ಯಾವುದೋ ಕಷ್ಟದಾಗಿದೆ, ಬಿಡೋಕ್ಕಾಗಿಲ್ಲ. ಅದಕ್ಕೆ ನೀವು ಪೇಮೆಂಟ್ ಎಲ್ಲ ಆಗೈತೆ. ಡೈರೆಕ್ಟ್ ಇವಾಗ ಶೋರೂಮ್ ಹತ್ರ ಹೋಗ್ತಾ ಇದ್ದೀನಿ. ಇನ್ನೇನೊಂದು 1 ಕಿಲೋಮೀಟ್ರ್ ಐತೆ ಅಷ್ಟೇ ಶೋರೂಮು. ಆಲ್ಮೋಸ್ಟ್ ಅಲ್ಲಿ ಬಂದ್ಬಿಟ್ಟಿದ್ದೀನಿ ಮನೆಯಿಂದ. ಹೋಗಿ ಇವಾಗ ಶೋರೂಮಲ್ಲಿ ಫುಲ್ ಸರ್ವಿಸ್ ಗಿರ್ವಿಸ್, ಅಂದರೆ ಆಯಿಲ್ ಸರ್ವಿಸು, ವಾಟರ್ ವಾಶ್ ಏನು ಮಾಡಿಸಲ್ಲ ಅಲ್ಲಿ. ಬಟ್ ಗಾಡಿ ಅಂತೂ ನಮ್ಮ ಬಲರಾಮ್ ಫಸ್ಟ್ ಟೈಮ್ ಇಷ್ಟು ಗಲೀಜಾಗಿರೋ ನಾನು ಯಾವತ್ತೂ ನಾನು ನೋಡಿಲ್ಲ. ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟವನೆ. ಅರ್ಜೆಂಟಾಗಿ ವಾಟರ್ ವಾಶ್ ಮಾಡಿಸ್ಬೇಕು. ಬಟ್ ಶೋರೂಮಲ್ಲಿ ಮಾಡಿಸಲ್ಲ ಅಲ್ಲಿ, ಯಾಕೆ ನಂಗೆ ಸೆಟ್ ಆಗಲ್ಲ, ಚೆನ್ನಾಗಿ ಮಾಡಲ್ಲ ಅಲ್ಲಿ. ಆಚೆ ಕಡೆ ನಮ್ಮ ಹುಡುಗರು ಒಬ್ರು ಮಾಡ್ತಾರೆ, ಅವ್ರು ಅಂಗಡಿ ಇಟ್ಕೊಂಡ್ರೆ ಸಖತ್ತಾಗಿ ಮಾಡ್ತಾರೆ, ಅಲ್ಲಿ ಮಾಡಿಸ್ಕೊಳೋಣ ಅಂತ ದೊಡ್ಡೂರಲ್ಲಿ. ಇವಾಗ ಸದ್ಯಕ್ಕೆ ಡೈರೆಕ್ಟಾಗಿ ಕಂಪ್ನಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಸರ್ವಿಸ್ ಸೆಂಟ್ರಲ್ಲಿ ಏನು ಮಾಡ್ತಾರೆ ಕ್ಲೀನಾಗಿ, ಎಷ್ಟಾಗ್ಬೋದು 50,000ಕ್ಕೆ ಬಿಲ್ಲು, ಬಜೆಟ್ ಎಷ್ಟಾಗ್ತಾರೆ, ಏನು ಎತ್ತ ಅಂತ ಐಡಿಯಾ ಏನಿಲ್ಲ. ಏನೇನು ಚೇಂಜ್ ಮಾಡ್ಬೋದು ಅಂತ ಅದು ಗೊತ್ತಿಲ್ಲ. ಯಾಕಂದ್ರೆ ಇಟ್ಟಿಗೆ ಅಲ್ಲಲ್ಲ ಏನು ಮಾಡ್ತಾರೆ ಎಲ್ಲ. ನಮ್ಮ ಹುಡುಗರೆಲ್ಲ ಸ್ಪಾರ್ಕ್ ಪ್ಲಗ್ ಚೇಂಜ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ ಹೇಳಿದ್ರು. ನನಗೆ ಯಾಕೆ ಅವೆಲ್ಲ ಮಾಡ್ಸೋದು ವೇಸ್ಟ್ ಅನಿಸ್ತದೆ. ಇನ್ನೂ ಇಷ್ಟು ಬೇಗ 50,000ಕ್ಕೆ ಸ್ಪಾರ್ಕ್ ಪ್ಲಗ್ ಎಲ್ಲ ಚೇಂಜ್ ಮಾಡೋದು ಯಾಕೆ ವರ್ತಿಟ್ಟಲ್ಲ ಅನಿಸ್ತು. ನಿಮ್ಗೆ ಅಕಸ್ಮಾತ್ ಇರ್ಟಿಗ ಇಟ್ಟರು ಯಾರನ್ನ ಚೇಂಜ್ ಮಾಡಿಸ್ಬೇಕು ಅಂತ ಗೊತ್ತಿರೋ ದಯವಿಟ್ಟು ಒಂದು ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಟೈಮ್ ಮಾಡಿಸ್ಬೇಕಾದ್ರೆ ನಾನು ಮಾಡಿಸ್ತೀನಿ, ಏನು ಕತೆ ಅದು ಅಂತ. ನೋಡ್ರಿ, ಇಲ್ಲೇ ಮೇನ್ ರೋಡಲ್ಲಿ ಇದ್ದೀನಿ, ಹೈವೇಲ್ಲೇ ಗಾಡಿ ಹಾಕೊಂಡು ಕೂತಿದ್ದೀನಿ. ಇಲ್ಲೇ ಸ್ವಲ್ಪ ನೆರಳಿತ್ತು ಅಂತ ಇಲ್ಲೇ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ನಮ್ಮ ಗಾಡಿ ತೋರಿಸ್ತೀನಿ ಯಾವ ರೇಂಜ್ ಗಲೀಜಾಗೈತೆ ಅದು ಅಂತ. ಆಚೆ ಕಡೆ ನೀವೇ ಶಾಕ್ ಆಗ್ಬಿಡ್ತೀರಾ, ಏನು ಇಷ್ಟೊಂದು ಗಲೀಜು ಮಾಡ್ಕೊಂಡು ನಮ್ಮ ಬಲರಾಮನ್ನ ಅಂತ. ಇಲ್ಲಿ ನೋಡ್ರಿ, ರೂಫ್ ಕಾಣಿಸ್ತೈತಾ? ರೂಫು ಯಾವ ರೇಂಜ್ ಗಲೀಜಾಗೈತೆ ಯಪ್ಪ. ಸಿಟಿಯಲ್ಲಿ ಡ್ಯೂಟಿ ಮಾಡ್ತಾ ಇದ್ರೆ ಒಂಥರ ಬೇಜಾರಾಯ್ತದೆ. ಆದಷ್ಟು ಅದಕ್ಕೂ ಗ್ಲಾಸ್ ಗ್ಲೀಸ್ ಎಲ್ಲ ಒರೆಸ್ಕೊಂಡು ಹಿಂಗ್ರೋ. ಇಲ್ಲಿ ನೋಡ್ರಿ, ಟೈರ್ ನೋಡ್ರಿ, ರಿಮ್ ನೋಡ್ರಿ, ಫುಲ್ ಗಬ್ಬದೋಗೈತೆ. ಇಲ್ಲಿ ನೋಡ್ರಿ ಯಾವ ರೇಂಜ್ ಆಗೈತೆ ಅಂದ್ರೆ ಎಲ್ಲ ಮಚ್ಚೆ ಮಚ್ಚೆ ಮಚ್ಚೆ. ಮೊನ್ನೆ ಬಾನೆಟ್ ಮೇಲೆ ನಾನು ಕ್ಲೀನ್ ಮಾಡ್ಕೊಂಡೆ, ಯಾವುದೋ ಒಂದು ಕಸ್ಟಮರ್ ಇದ್ರು VIP ಅಂದ್ಬಿಟ್ಟು. ಇಲ್ಲಿ ನೋಡ್ರಿ, ಹಿಂದಗಡೆ ಫುಲ್ ಫುಲ್ ಅಂದ್ರೆ ಫುಲ್ ಗಲೀಜಾಗ್ಬಿಟ್ಟವನೆ. ಹೊಟ್ಟೆಲ್ಲ ಉರಿತದ ನನ್ಗೆ ಬಲರಾಮ ಈ ರೇಂಜ್ ಗಲೀಜಾಗಿರೋದು. ಗ್ಲಾಸ್ಗಳು ಬಿಟ್ಟು ಬಾಡಿ ಎಲ್ಲ ಫುಲ್ ಗಬ್ಬದೋಗೈತೆ. ಅರ್ಜೆಂಟಾಗಿ ಬಿಡಬೇಕು. ಈ ಮ್ಯಾಟ್ ಹಾಕಿನೂ ಲೈಟಾಗಿ ಎಗರೈತೆ ನೋಡಿ ಮೊನ್ನೆ ಮಳೆಯಿಂದ. ಏನು ಮಾಡೋಕ್ಕಾಗಲ್ಲ, ಇದಿದೆ ಗಾಡಿಗಳಾದ್ಮೇಲೆ ಗಲೀಜಾಗ್ತಾ ಇರ್ತವೆ. ಬಟ್ ಈ ರೇಂಜ್ ಗಲೀಜಾಗಿರೋ ನಮ್ಮ ಬಲರಾಮ ನನಗೆ ಒಂಥರ ಮನ್ಸಿಗೆ ಚುರುಕು ಅನ್ನಿಸ್ತಾ ಇದೆ. ಬನ್ನಿ, ಫಸ್ಟ್ ಹೋಗಿ ಡೈರೆಕ್ಟಾಗಿ ಶೋರೂಮಲ್ಲಿ ಬಿಲ್ ಹಾಕ್ಸೋಣ, ಎಷ್ಟಾಗ್ಬೋದು ನಮ್ಮ ಫುಲ್ ನಮ್ಮ ಬಲರಾಮನ್ಗೆ. ಕಂಪ್ಲೀಟಾಗಿ ಹೊಸ ಮೊನ್ನೆ ಬ್ರೇಕ್ ಶೂ ಹಾಕ್ಸಿದ್ದೀನಿ. ಈ ಸರಿ ಮೋಸ್ಟ್ಲಿ ಬ್ರೇಕ್ ಶೂದು ಆಚೆ ತೆಗಿಬೋದು, ಬ್ರೇಕ್ ಶೂದು ಏನು ಹಾಕ್ಸಲ್ಲ. ಯಾಕಂದ್ರೆ ಲಾಸ್ಟ್ ಟೈಮ್ ಬ್ರೇಕ್ ಶೂ ಮೊನ್ನೆ ಹಾಕ್ಸ್ಬಿಟ್ಟು 50,000ಕ್ಕೆಲ್ಲ ಬ್ರೇಕ್ ಶೂ ಹಾಕ್ಸ್ಬಿಟ್ಟಿದ್ದೀನಿ. ಅರ್ಜೆಂಟೆಲ್ಲ ಹೋಗ್ಬೇಕಾಯ್ತು ಅಂತ ಅವತ್ತು ಹಾಕ್ಸ್ಬಿಟ್ಟೆ, ಸ್ವಲ್ಪ ಕಾಸಿತ್ತು ಅಂತ. ಅದು ಶೋರೂಮ್ದೇ ಹಾಕ್ಸಿದ್ದೀನಿ, ಶೋರೂಮಲ್ಲಿ ಹಾಕ್ಸಿಲ್ಲ, ಬಟ್ ಆಚೆ ಕಡೆ ಫಿಕ್ಸ್ ಮಾಡಿಸ್ತೆ ಅಷ್ಟೇ. ಏನು ಡಿಫ್ರೆನ್ಸ್ ಇಲ್ಲ ಅದಕ್ಕೂ ಇದಕ್ಕೂ. ಬನ್ನಿ, ಡೈರೆಕ್ಟ್ ಇವಾಗ ಗಾಡಿ ಎತ್ಕೊಂಡು ಶೋರೂಮ್ ಒಳಗಡೆ ಹೋಗೋಣ. ಇಲ್ಲಿ ನೋಡ್ರಿ, ಕಾಣಿಸ್ತಾ ಇದಾ? 52,745 ಕಿಲೋಮೀಟ್ರ್ ಇದೆ. ಇನ್ನೊಂದು ಕಿಲೋಮೀಟ್ರು, 52,746 ಕಿಲೋಮೀಟ್ರ್ ಆಗುತ್ತೆ ಶೋರೂಮ್ ಬಿಡೋಷ್ಟೊತ್ತಿಗೆ. ಇನ್ನೊಂದು ಕಿಲೋಮೀಟ್ರ್ ಐತೆ ನೋಡ್ರಿ. ಅಷ್ಟು ಓಡ್ಬಿಟ್ಟು ಐತೆ. 50,000ಕ್ಕೆ ಬಿಡಬೇಕಾಗಿತ್ತು. ನೀವು ಯಾರನ್ನ ಗಾಡಿ ಇಟ್ಟಿರೋರಾಗಿದ್ರೆ ದಯವಿಟ್ಟು ಸರ್ವಿಸ್ ಎಲ್ಲ ಟೈಮ್ ಟೈಮ್ ಮಾಡಿಸ್ಕೊಳ್ರಿ. ಗಾಡಿ ಲೈಫ್ ಬರುತ್ತೆ, ಇಂಜಿನ್ ಲೈಫ್ ಬರುತ್ತೆ. ಟೈಮ್ ಟೈಮ್ಗೆ ಮಾಡಿಸ್ಕೊಳ್ರಿ, ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ಒಂದು 1,000 2,000 ಹೆಚ್ಚು ಕಮ್ಮಿಯಲ್ಲಿ ಮಾಡಿಸ್ಕೊಂಡ್ರಿ. ನಾನು ಸ್ವಲ್ಪ ಜಾಸ್ತಿ ಓಡಿಸ್ಬಿಡಿ ಫಸ್ಟ್ ಟೈಮು. ಹಿಂಗೆ ಹೇಳದ್ನಲ್ಲ, ನಾನು ಸ್ವಲ್ಪ ಪ್ರಾಬ್ಲಮ್ ಆಗಿ ಮಾಡ್ಸೋಕ್ಕಾಗಲಿಲ್ಲ. ನೀವು ಯಾರು ಆ ಥರ ಮಾಡೋಕೆ ಹೋಗ್ಬೇಡ್ರಿ, ಟೈಮ್ ಟೈಮ್ ಮಾಡಿಸ್ಕೊಳ್ಳಿ, ಇಂಜಿನ್ ಲೈಫ್ ಬರುತ್ತೆ. ನಿಮ್ಮ ಗಾಡಿ ಎಲ್ಲ ದುಡಿದೈತೆ, ಅದಕ್ಕೆ ಆನ್ ಟೈಮ್ ಎಲ್ಲ ನೀವು ಏನೇನು ಬೇಕೋ ಅದಕ್ಕೆಲ್ಲದಕ್ಕೂ ನೀವು ಮಾಡಿಸಿದ್ರೆ ಅದು ನಿಮ್ಗೆ ಸಾಥ್ ಕೊಡುತ್ತೆ.
ಕರೆಕ್ಟಾಗಿ ಎಲ್ಲ ಮೇಂಟೈನ್ ಮಾಡ್ತಾರಲ್ಲ, ನಾವು ಸಾಥ್ ಕೊಡೋಣ ಅದಕ್ಕೆ ಅಂದ್ಬಿಟ್ಟು ಅದು ಸಾಥ್ ಕೊಡುತ್ತೆ. ಆ ಥರ ಯೋಚನೆ ಮಾಡಿಕೊಂಡು ಗಾಡಿಗೆ ಆರಾಮಾಗಿ ಬಂಡವಾಳ ಹಾಕ್ಕೊಂಡು ಅದಕ್ಕೆ ಏನು ಬೇಕೋ ಎಲ್ಲ ಮಾಡಿಸ್ಕೊಳ್ರಿ. ಬನ್ನಿ. ಹಂಗೆ ಪೆಟ್ರೋಲ್ ಇಲ್ಲ, ಫುಲ್ ಡ್ರೈ ಆಗ್ಬಿಡೈತೆ ಪೆಟ್ರೋಲು ಅಷ್ಟೇ. ಇದು ನನಗೆ ಇನ್ನೊಬ್ರು ಯಾರು ಹೇಳಿದ್ರು ದೊಡ್ಡವರು, ಪೆಟ್ರೋಲ್ ಈ ಥರ ಯಾವಾಗ್ಲೂ ರಿಸರ್ವಲ್ಲಿ ಅಂದರೆ ರಿಸರ್ವಲ್ಲೇ ಗಾಡಿ ಹೊಡಿಬಾರ್ದಂತೆ. ಅದೇನೋ ಫ್ಯೂಯಲ್ ಪಂಪ್ದೇನೋ ಇದೋಗ್ಬಿಡುತ್ತಂತೆ, ಸಿಗ್ನಲ್ ಇಂಡಿಕೇಶನ್ ಏನೋ. ಅದಕ್ಕೇನೆ ಅದು ಯಾವಾಗಲೂ ಫ್ಯೂಯಲ್ ಒಂದು ಅಟ್ಲೀಸ್ಟ್ ಒಂದು 1,000 ರೂಪಾಯಿಗಾನ ಹಾಕ್ಸಿ ಇಟ್ಕೊಂಡ್ಬಿಟ್ರೆ. ನಾನು ಹಾಕಿಸ್ತೀನಿ. ಎಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಹಾಕಿಸ್ಕೊಂಡು ಬರಬೇಕು. ಅಲ್ಲೇ ಸರ್ವಿಸ್ ಸೆಂಟರ್ ವಾಟರ್ ಫಾಲ್ಸ್ ಹತ್ರನೇ ಇದೆ HP petrol, ಅಲ್ಲಿ ಹಾಕಿಸ್ಕೊಂಡು ಸೀದಾ ಬರೋಣ ಬನ್ನಿ. ಫಸ್ಟು ಮಾತಾಡೋದು ಸಾಕು, ಡೈರೆಕ್ಟು ಶೋರೂಮ್ ಹತ್ರ ಹೋಗಿ ಕ್ಲೀನಾಗಿ ನಮ್ಮ ಬಲರಾಮನ್ಗೆಲ್ಲ ಹೊಸ ಹೊಸ ಆಯಿಲು, ಹೊಸ ಕೂಲೆಂಟು ಮೋಸ್ಟ್ಲಿ ಯಾಕೋ ಡೌಟೆ. ಬನ್ನಿ ನೋಡೋಣ ಏನೇನು ಮಾಡ್ತಾರೋ, ತೋರಿಸ್ತೀನಿ ಕಂಪ್ಲೀಟಾಗಿ. ಆಲ್ಮೋಸ್ಟ್ ಅಲ್ಲಿ ಬಂದೇ ಬಿಟ್ಟ ಎಲ್ಲ ಕಾಣಿಸ್ತೈತಲ್ಲ ನಿಮಗೆ ಲೆಫ್ಟ್ ಸೈಡಲ್ಲಿ ಬಿಮಲ್ಲು, ಅಲ್ಲೇ ಇರೋದು ಸರ್ವಿಸ್ ಸೆಂಟ್ರು. ಹೋಗಿ ಕ್ಲೀನಾಗಿ ಮಾಡಿಸ್ಕೊಂಬರೋಣ. ಇಲ್ಲೇನೋ ರೋಡ್ ಬೇರೆ ಐತವ್ರೆ, ಏನಕ್ಕೇನು ಗೊತ್ತಿಲ್ಲ. ಬನ್ನಿ ಹೋಗೋಣ ಮೇಲೆ ಕಡೆಗೆ. ಎಷ್ಟು ಗಾಡಿ ಐತೋ ಗೊತ್ತಿಲ್ಲ, ಅದೊಂದು ಭಯ. ಇವಾಗ ಗಾಡಿಗಳು ಜಾಸ್ತಿ ಇದ್ದರೆ ಇವತ್ತೇ ಕೊಡ್ತಾರೋ ಇಲ್ಲ ನಾಳೆ ಕೊಡ್ತಾರೋ ಗಾಡಿ, ಐಡಿಯಾ ಇಲ್ಲ. ಬನ್ನಿ, ಫೈನಲಿ ರೀಚ್ಡು. ಸೀದಾ ಎತ್ಕೊಂಡಾಗೆ ಅಲ್ಲಿ ಹಾಕೋಣ ಗಾಡಿ. ಸ್ನೇಹಿತರೆ, ಇಲ್ಲೇ ಶೋರೂಮ್ ಹತ್ರ ಇದ್ದೀನಿ. ಎಸ್ಟಿಮೇಷನ್ ಒಂದು 6,000ರಿಂದ 7,000 ಹಾಕೋರೆ. 50,000ಕ್ಕೆ ಪ್ಲಗ್ ಚೇಂಜ್ ಮಾಡಲೇಬೇಕಂತೆ. 4 ಪ್ಲಗ್, ಒಂದು ಪ್ಲಗ್ ಬಂದ್ಬಿಟ್ಟು 600 ಚಿಲ್ಲರೆನೋ ಐತೆ, 620 ರೂಪಾಯಿ 630 ರೂಪಾಯಿನೋ ಇದೆ. 4 ಚೇಂಜ್ ಮಾಡಬೇಕಂತೆ. ಈ ಸರಿ ಕೂಲೆಂಟು ಆಮೇಲೆ ಬೇರೆ ಎಲ್ಲ ಏನೂ ಇಲ್ಲ, ಎಲ್ಲ ನಾರ್ಮಲಾಗಿ ಒಂದು ಬೇರೆ ಆಯಿಲ್ ಫಿಲ್ಟ್ರು, ಆಮೇಲೆ ಆಯಿಲ್ ಸೀಲು, ಆಮೇಲೆ ಆಯಿಲು ಅಷ್ಟೇ, ಆಮೇಲೆ ಲೇಬರು. ಇಷ್ಟು ಬಿಟ್ಟರೆ ಏನು ಚೇಂಜ್ ಇರಲಿಲ್ಲ. ಎಕ್ಸ್ಟ್ರಾ ಇವಾಗ ಬಂದಿರೋದು ಒಂದು ಸ್ಪಾರ್ಕ್ ಪ್ಲಗ್ಗು, ಆಮೇಲೆ ಬ್ರೇಕ್ ಪ್ಯಾಡ್ ಇತ್ತು, ಅದು ನಾನೇ ಹಾಕಿಸ್ಬಿಟ್ಟಿದ್ದೀನಿ ಆಚೆ, ಅದೊಂದು ಬಿಟ್ಬಿಡ್ರಿ. ಬನ್ನಿ ಕಂಪ್ಲೀಟಾಗಿ ತೋರಿಸ್ತೀನಿ ಎಷ್ಟಾಗುತ್ತೆ ಬಿಲ್ಲು ಅಂತ. ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಅದಕ್ಕೆ ಆಚೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಒಂದು ಸ್ವಲ್ಪ ವಾರ್ನ್ ಮಾಡಿದರು, ಬೇಡ ಯಾಕೆ ಸುಮ್ಮನೆ ಅವ್ರ ಪ್ರೈವೇಸಿ ಏನಿರುತ್ತೋ ಮಾಡ್ತಾಯಿಲ್ಲ. ನನಗೆ ನೋಡೋಕೆ ಅಲ್ಲೇ ಬಿಟ್ಟವ್ರೆ, ಗಾಡಿ ಹತ್ರ ನಿಂತ್ಕೊಂಡು ಏನೇನು ಮಾಡ್ತಾರೆ ಅಂತೆಲ್ಲ ನೋಡ್ತಾ ಇದ್ದೀನಿ. ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಶೋರೂಮಲ್ಲಿ ಎಲ್ಲ ಸರ್ವಿಸ್ ಎಲ್ಲ ಮುಗೀತು. ನಮ್ಮ ಫುಲ್ ಬಲರಾಮನ್ ಫುಲ್ ರೆಡಿ ಆಗೋನೆ. ಏನು ಪ್ರಾಬ್ಲಮ್ ಇತ್ತು ಅದೆಲ್ಲ ಸ್ವಲ್ಪ ಸಾರ್ಟ್ ಔಟ್ ಮಾಡಿಕೊಟ್ಟವ್ರೆ. ಆಮೇಲೆ ಇದು ಸ್ಪಾರ್ಕ್ ಪ್ಲಗ್ಗು ಚೇಂಜ್ ಮಾಡಲ್ಲ ಅನ್ಕೊಂಡಿದ್ದೆ, 50,000ಕ್ಕೆ ಚೇಂಜ್ ಮಾಡ್ತಾರಂತೆ. ಚೇಂಜ್ ಮಾಡಿದ್ರು, 4 ಚೇಂಜ್ ಮಾಡಿದ್ರು. 4 ಬಿಲ್ಲೆಲ್ಲ ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಎಲ್ಲಪ್ಪ ಇದ್ದೀನಿ ಅಂತಂದರೆ ಅಲ್ಲೇ ಪಕ್ಕದಲ್ಲೇ ಕಿರಮ್ಮ ಇಲ್ಲಿ ಬ್ಯಾಲೆನ್ಸಿಂಗು ಅಲೈನ್ಮೆಂಟ್ ಎರಡು ಮಾಡ್ತಾರೆ. ನಾವು ಅಪ್ಪ ಅವ್ರ ಫ್ರೆಂಡ್ ಇವರು, ಅದಕ್ಕೇ ಇವರು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆಮೇಲೆ ಕಮ್ಮಿ ರೇಟ್ ಕೂಡ. ಅದಕ್ಕೆ ಇಲ್ಲೇ ಒಂದು ಮಾಡಿಸೋಣ ಅಂತ ಯಾವಾಗೂ ಗಾಡಿ ತಂದಾಗಿಂದ ಇಲ್ಲೇ ಮಾಡಿಸ್ತಾ ಇರೋದು, ಇಲ್ಲ ಆಚೆ ಕಡೆ ಮಾಡಿಸಿಲ್ಲ. ಯಾವಾಗ ಅಕಸ್ಮಾತ್ ಮಾಡಿಸಿಲ್ಲ ಮರ್ತೋಗಿದ್ರು ಇಲ್ಲೇ ಬಂದು ಮಾಡಿಸ್ಕೊತಾ ಇರ್ತೀನಿ. ಚೆನ್ನಾಗಿ ಮಾಡಿಕೊಡ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ. ಅದೇ ಖುಷಿಗೆ ಇಲ್ಲೇ ಬಂದು ಮಾಡಿಸ್ಕೊತೀನಿ. ಎಲ್ಲ ಡೀಟೇಲಾಗಿ ಹೇಳ್ತೀನಿ ಎಷ್ಟಾಯಿತು ಅಲೈನ್ಮೆಂಟು, ವಾಷಿಂಗ್ ಗೀಶಿಂಗ್ ಎಲ್ಲ ಸೇರಿ ಇವತ್ತು ಡೀಟೇಲಾಗಿ ಹೇಳ್ತೀನಿ. ಬನ್ನಿ ಫಸ್ಟ್ ಇವಾಗ ಅಲೈನ್ಮೆಂಟ್ ಮಾಡಿಸ್ಬಿಡೋಣ, ಆಮೇಲೆ ಅದ್ರ ಮೇಲೆ ಮಾತಾಡೋಣ ಏನು ಕತೆ ಅದ್ರದ್ದು ಅಂತ. ಸ್ನೇಹಿತರೆ, ಆಮೇಲೆ ಇನ್ನೊಂದು, ನೀವು ಅಷ್ಟೇ ಯಾವತ್ತೂ ಗಾಡಿ ಬ್ಯಾಲೆನ್ಸಿಂಗು ಅಲೈನ್ಮೆಂಟು ಮಾಡಿಸ್ರಿ ಇರೋಕೆ ಹೋಗ್ಬೇಡ್ರಿ. 10-10 ಸಾವಿರಕ್ಕೆ ಒಂದೊಂದು ಸರಿ ಅಟ್ಲೀಸ್ಟ್ ಬ್ಯಾಲೆನ್ಸಿಂಗು ಅಲೈನ್ಮೆಂಟ್ ಎರಡೂ ಮಾಡಿಸ್ರಿ. ಅವ್ರು 5-5 ಸಾವಿರಕ್ಕೆ ಮಾಡಿಸಿ ಅಂತಾರೆ ಅಲೈನ್ಮೆಂಟು ಬೇಡ, ಪರವಾಗಿಲ್ಲ ನಡೆಯುತ್ತೆ. 10-10 ಸಾವಿರಕ್ಕೆ ಮಾತ್ರ ಮಿಸ್ಸೇ ಮಾಡೋಕೆ ಹೋಗ್ಬಿಡ್ರಿ, ಯಾಕಂದರೆ ಟೈರ್ ಬೇಗ ತಿನ್ಕೊಂಬಿಡುತ್ತೆ. 10-10 ಸಾವಿರಕ್ಕೆ ಬ್ಯಾಲೆನ್ಸಿಂಗು ಅಲೈನ್ಮೆಂಟ್ ಎರಡು ಪಕ್ಕ ಮಾಡಿಸಿದ್ರೆ ಟೈರ್ ಮಿನಿಮಮ್ ಪಕ್ಕ ಬಂದೇ ಬರುತ್ತೆ. ನೀವು ಅನ್ಕೊಂಡಿರ್ತೀರಲ್ಲ ಕಿಲೋಮೀಟ್ರ್ ಇಷ್ಟು ಕಿಲೋಮೀಟ್ರ್ ಓಡುತ್ತೆ ನನ್ನ ಗಾಡಿ ಟೈರು ಅಂತಂದರೆ ಅಷ್ಟು ಕಿಲೋಮೀಟ್ರ್ ಪಕ್ಕ ಬಂದೇ ಬರುತ್ತೆ. ನನ್ನ ಪ್ರಕಾರ ನಾನು ಅನ್ಕೊಂಡಿರೋದು ಒಂದು 90,000 ಓಡಿಸ್ಬೇಕು ನನ್ನ 4 ಟೈರು ಅಂತ.
ನೋಡೋಣ, ದೇವ್ರ ದಯೆಯಿಂದ ಅಷ್ಟೇ ಆಗುತ್ತೇನೋ, ಏನು ಕತೆ ಅಂತ ನೋಡೋಣ ಡೀಟೇಲಾಗಿ. ಅಂಗಡಿ ನೋಡ್ರಪ್ಪ, ಹಂಗೈತ ನಮ್ಮ ಟೈರ್ಗಳು ಚಿಕ್ಕದಾಗೆಲ್ಲ ಎಲ್ಲ ಇದೆ. ಬ್ಯಾಲೆನ್ಸಿಂಗು, ಅಲೈನ್ಮೆಂಟು ನೋಡ್ರಿ, ಈ ಕಡೆ ಇರೋದು ಅಲೈನ್ಮೆಂಟು, ಇದು ಬ್ಯಾಲೆನ್ಸಿಂಗು ನಮ್ಮ ಬ್ರೋ ಅವರು. ಆಮೇಲೆ ಈ ಕಡೆ ಎಮಿಷನ್ ಟೆಸ್ಟ್ಗೂ ಐತೆ. ಪ್ರತಿ 10,000ಕ್ಕೂ ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಮಾಡಿಸ್ತೀರಲ್ಲ, ಅದು ರೊಟೇಷನ್ ಮಾಡಿಸ್ರಿ ಟೈರು. ಮುಂದೆ ಇರೋದು ಹಿಂದಕ್ಕೆ, ಹಿಂದೆ ಇರೋದು ಮುಂದಕ್ಕೆ, ಆ ಥರ ಮಾಡಿಸಿದ್ರೇ ಟೈರು ಒಂಚೂರು ಬಾಳಿಕೆ ಬರುತ್ತೆ. ಅವೆಲ್ಲ ಮಾಡ್ತಾ ಇರ್ಬೇಕು ಅವಾಗ ಅವಾಗ. ನೋಡ್ರಿ, ರೊಟೇಷನ್ ಮಾಡಿದ್ದೀನಿ. ಅದು ಆ ಕಡೆ ಈ ಕಡೆಗೆ ಹಾಕಿ, ಈ ಕಡೆದಾಗ ಆ ಕಡೆ ಹಾಕ್ತೀರಿ. ಇವಾಗ ಇದು ಆಲ್ರೆಡಿ ಎರಡು ಟೈರ್ ಆಗೈತೆ ಆ ಕಡೆದು, ಈ ಕಡೆ ಟೈರ್ ಎತ್ಕೊಂಬರ್ತಾವ್ರೆ. ಸ್ನೇಹಿತರೆ, ಸರ್ವಿಸ್ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಪಾರ್ಕಿಂಗಲ್ಲಿ, ಅಂದರೆ ನಮ್ಮ ಗೋಡೌನ್ ಹತ್ರ ಬಂದಿದ್ದೀನಿ, ಶೆಡ್ ಹತ್ರ ಇದ್ದೀನಿ. ಎಷ್ಟಪ್ಪ ಆಯಿತು ಬಿಲ್ಲು, ಏನು ಕತೆ ಅಂತಂದರೆ, ಸರ್ವಿಸ್ ಬಂದ್ಬಿಟ್ಟು 6,600 ಚಿಲ್ಲರೆ ಆಯಿತು. 7,000 ಆಗಿತ್ತು, ಡಿಸ್ಕೌಂಟ್ ಎಲ್ಲ ಹೋಗಿ 6,600 ಚಿಲ್ಲರೆ ಆಯಿತು. ಅಲೈನ್ಮೆಂಟು 600 ರೂಪಾಯಿ, ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಎರಡು ಸೇರಿ 600 ರೂಪಾಯಿ ಆಯಿತು. ಬಿಲ್ ತೋರಿಸ್ತೀನಿ ರೀ, ಏನೋ ಹಾಕ್ಸೀನಿ, ನಿಮ್ಮ ಕತೆ ಏನೋ ಇತ್ತ ಅಂತ ತೋರಿಸ್ತೀನಿ ರೀ, ಒಂದು ನಿಮಿಷ.
ಸ್ನೇಹಿತರೆ, ಇದೆ ನೋಡ್ರಪ್ಪ ಬಿಲ್ಲು, 6,643 ರೂಪಾಯಿ ಆಗೈತೆ. ವಿಮಲ್ ಆಟೋ ಏಜೆನ್ಸಿ. ಇಷ್ಟು ಐಟಮ್ ಹಾಕ್ಸಿನಿ, ಎಂಟು ಐಟಮು. ಲೇಬರ್ ಸೇರಿದ್ರೆ ಒಂಬತ್ತು ಐಟಮು. ಲೇಬರ್ 1,605 ರೂಪಾಯಿ. ಇಲ್ಲ ಐತೆ ನೋಡ್ರಿ, 1,605 ರೂಪಾಯಿ ಲೇಬರ್ ಅದು. ಇದು ಬಂದ್ಬಿಟ್ಟು 1,500 ರೂಪಾಯಿ ಆಯಿಲು, ಸಿಂಥೆಟಿಕ್ ಅದು, ಕ್ಯಾಸ್ಟ್ರಾಲ್ದು. ಇದೇನಪ್ಪ ಅಂತಂದ್ರೆ 1,843 ರೂಪಾಯಿ ನೀವು ಕೇಳ್ಬೋದು. ನಾಲ್ಕು ಸ್ಪಾರ್ಕ್ ಪ್ಲಗ್ಗು ಒಂದು ಬಂದ್ಬಿಟ್ಟು 460 ರೂಪಾಯಿ ಐತೆ ನೋಡ್ರಿ, 460 ರೂಪಾಯಿ. ಇಷ್ಟಾಗೈತೆ. GST ಗಿಎಸ್ಟಿ ಎಲ್ಲ ಸೇರಿ, GST, CST ಎಲ್ಲ ಅದು ಇದು ಎಲ್ಲ ಕ್ಯಾಲ್ಕುಲೇಟ್ ಮಾಡಿ 6,643 ರೂಪಾಯಿ. ಇದು ಇದ್ರ ಕತೆ, ಬಿಲ್ ಕತೆ
ಅಷ್ಟಾಗೈತೆ. ಅದ್ರದ್ದು ಸೇರಿಸಿದ್ರೆ ಆಮೇಲೆ 600 ರೂಪಾಯಿ ಇದು ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಅದ್ರದ್ದು ಎರಡೂ ಸೇರಿಸಿದ್ರೆ ಟೋಟಲಾಗಿ ಒಂದು 7,400 ರೂಪಾಯಿ, 7,500 ರೂಪಾಯಿ ಬರುತ್ತೆ. 7,500 ಅನ್ಕೊಳ್ಳಿ ಟೋಟಲಾಗಿ. ಒಂದು ಸರಿ ಆಚೆ ಹಿಂಗೆ ಹೋಗಿ ಹಿಂಗೆ ಬಂದಿದ್ದಕ್ಕೆ. ಇನ್ನೂ ವಾಷಿಂಗ್ ಮಾಡಿಸಿಲ್ಲ ಗಾಡಿ ನೋಡಿರಿ, ಇನ್ನೂ ವಾಷಿಂಗ್ ಗೀಷಿಂಗ್ ಏನು ಮಾಡಿಸಿಲ್ಲ. ಈಗ ಹೋಗ್ತೀನಲ್ಲ ಡ್ಯೂಟಿಗೆ, ಹೋಗ್ತಾ ಅಂದಿವೆ, ಮಾಡಿಸ್ಕೊಂಡು ಸೀದಾ ಡ್ಯೂಟಿಗೆ ಹೊಟ್ಬಿಡೋದು. ಅದೊಂದು 500 ರೂಪಾಯಿ ಅನ್ಕೊಳ್ರಿ. ಟೋಟಲಾಗಿ ಎಷ್ಟಾಯಿತು? 8,000 ಡಮಾರ್. ಹಿಂಗೆ ಹೋಗಿ ಹಿಂಗೆ ಬಂದಿದ್ದಕ್ಕೆ 8,000 ಡಮಾರ್ ಅನ್ಕೊಳ್ರಿ. ಏನು ಮಾಡೋಕ್ಕಾಗಲ್ಲ, ಗಾಡಿ ಮೇಂಟೈನ್ ಮಾಡಿದಷ್ಟು ನಮ್ಮ ಗಾಡಿಗಳೇ ಒಳ್ಳೆ ಸಾಥ್ ಕೊಡುತ್ತೆ ನಮಗೂ. ಇನ್ನೂ ಚೆನ್ನಾಗಿ ಓಡ್ಸೋಕ್ಕೇ ಒಳ್ಳೆ ಮಜಾ ಬರುತ್ತೆ, ಕಂಫರ್ಟಬಲ್ ಆಗಿರುತ್ತೆ, ಎಲ್ಲೂ ಗಾಡಿ ಕೈ ಕೊಡಲ್ಲ. ನಾವು ಅದನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಅದು ನಮ್ಮನ್ನು ಚೆನ್ನಾಗಿ ನೋಡ್ಕೊಳುತ್ತೆ. ಮಿಷಿನ್ is ಭಾರಿ important. Love machine, don't love girls, only love machines. ಯಾವತ್ತೂ ಕೈ ಕೊಡಲ್ಲ. ನಾವು ಅದನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಅದು ನಮ್ಮ ಚೆನ್ನಾಗಿ ನೋಡ್ಕೊಳುತ್ತೆ. ಅಷ್ಟೇ ವಿಷಯ. ಇಷ್ಟ ಆಗೈತೆ ಸರ್ವಿಸ್ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಅದೇ ಥರ ಇನ್ಫಾರ್ಮೇಟಿವ್ ಅಂತ ಅನಿಸುತ್ತೆ ನನಗೆ. ಇನ್ಫಾರ್ಮೇಷನ್ನು ಕೊಟ್ಟಿದ್ದೀನಿ, ನಿಮಗೂ ಇದರಿಂದ ಉಪಯೋಗ ಇರುತ್ತೆ. ಅದೇ ಥರ ಇನ್ಮೇಲೆ ವೀಡಿಯೋಸ್ ಬರ್ತಾ ಇರುತ್ತೆ ಹಂಗೆ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿರಿ, ಒಂದೇ ಒಂದು ಲೈಕು. ಅದೇ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, tata, bye bye. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ.